ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಬೆಂಡೆಕಾಯಿ ಹುಳಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಮೊದಲು ನಾನು ಅರ್ಧ ಕೆಜಿ ಬೆಂಡೆಕಾಯಿ ತೊಗೊಂಡಿದ್ದೆ. ಅದನ್ನು ತೊಳೆದು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಡ್ರೈ ಆಗಿದೆ. ಈಗ ನಾನು ಅದನ್ನು ಸಣ್ಣ ಸಣ್ಣದಾಗಿ ಮೀಡಿಯಮ್ ಆಗಿ ಕಟ್ ಮಾಡಿಕೊಂಡು ಒಂದು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಫಸ್ಟು ನಾನು ಮಸಾಲೆನ ರೆಡಿ ಮಾಡ್ಕೊತೀನಿ. ಒಂದು ಮಿಕ್ಸರ್ ಜಾರ್ಗೆ ನಾನು ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ 2 ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನಿಮ್ಮ ನಿಮ್ಮ ಅನುಗುಣಕ್ಕೆ ಖಾರನ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ 1.5 ಸ್ಪೂನಷ್ಟು ಸಾಂಬಾರ್ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ನಾನು ತೊಳೆದು ಹಾಕ್ಕೊಂಡಿದ್ದೀನಿ. ಅದನ್ನು ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕಡೆ ನಾನು ಏನು ಬಾಣಲಿಗೆ ಬೆಂಡೆಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೆ ಅದನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ನಾನು ಬೆಂಡೆಕಾಯಿನ ಚೆನ್ನಾಗಿ ಹುರ್ಕೊತೀನಿ. ಈ ಆಯಿಲ್ ಏನಕ್ಕಪ್ಪ ಹಾಕೋದು ಅಂದರೆ, ಈ ಆಯಿಲ್ ಹಾಕೋದ್ರಿಂದ ಬೆಂಡೆಕಾಯಿ ಲೋಳೆ ಲೋಳೆ ಬರಲ್ಲ. ನೋಡ್ತಾ ಇರ್ಬೋದು, ಎಲ್ಲೂ ಲೋಳೆ ಬರಲ್ಲ. ನಾನು ಹುರಿಯೋದನ್ನು ನೋಡಿ ಬೇಕಾದ್ರೆ ಎಲ್ಲೂ ಲೋಳೆ ಲೋಳೆ ಅನ್ನೋದೇ ಬರಲ್ಲ. ಹಾಗಾಗಿ ನಾನು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಇನ್ನು ನಾವು ಡಯಟಲ್ಲಿದ್ದೀವಪ್ಪ, ಆಯಿಲ್ ತಿನ್ನಲ್ಲ ಅನ್ನೋರಿಗೆ ಒಂದು ಟಿಪ್ ಏನಪ್ಪ ಅಂದರೆ, ಆಯಿಲ್ ಬದಲು ನೀವು ಹುಣಸೆ ರಸನ ಹಾಕ್ಕೊಳ್ಳಿ. ಹುಣಸೆ ರಸ ಕೂಡ ಈಗೇನು ಆಯಿಲ್ ವರ್ಕ್ ಆಗ್ತಾ ಇದೆ, ಏನು ಬೆಂಡೆಕಾಯಿಗೆ ಹಾಕಿ ಆಯಿಲ್ ವರ್ಕ್ ಆಗ್ತಾ ಇದೆ, ಚೂರು ಲೋಳೆ ಲೋಳೆ ಬರ್ತಾ ಇಲ್ಲ, ಅದೇ ರೀತಿ ವರ್ಕ್ ಆಗುತ್ತೆ ಹುಣಸೆ ಹುಳಿ ಕೂಡ. ಹಾಗಾಗಿ ನೀವು ಹುಣಸೆ ರಸನ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಬೆಂಡೆಕಾಯಿನ ಚೆನ್ನಾಗಿ ಹುರ್ಕೊಂಡು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಮಸಾಲೆ ಕೂಡ ರೆಡಿಯಾಗಿದೆ ಸಾಂಬಾರಿಗೆ. ಈಗ ಏನು ಬೆಂಡೆಕಾಯಿ ಹುರ್ಕೊಂಡಿದ್ದೆ ಅದೇ ಬಾಣಲಿಗೆ ನಾನು 2 ಸ್ಪೂನಷ್ಟು ಆಯಿಲ್ನ ಹಾಕಿದ್ದೀನಿ. ಆಯಿಲ್ ಚೆನ್ನಾಗಿ ಕಾದಿದೆ. ಈಗ ನಾನು ಸ್ವಲ್ಪ ಸಾಸಿವೆನ ಹಾಕಿದ್ದೀನಿ. ಸಾಸಿವೆ ಕೂಡ ಸಿಡಿತಾ ಇದೆ. ಈಗ ಅರ್ಧ ಈರುಳ್ಳಿನ ನಾನು ಹಾಗೆ ರಫಾಗಿ ಚಾಪ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವನ್ನ ಹಾಕಿದ್ದೀನಿ. ಒಂದು ಟೊಮೊಟೊನ ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ, ಹುಳಿ ಟೊಮೊಟೊನ. ಈ ಹುಳಿ ಟೊಮೊಟೊನ ಹಾಕ್ಕೊಂಡು ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹುಣಸೆ ಹಣ್ಣನ್ನು ಕೂಡ ಹಾಕಿ ಈ ಕಡೆ ಟೊಮೊಟೊನು ಯಾಕಪ್ಪ ಹಾಕೋದು ಅಂದರೆ, ಈ ಬೆಂಡೆಕಾಯಿ ಸಾಂಬಾರಿಗೆ ಹುಣಸೆ ಹಣ್ಣಿನ ಫ್ಲೇವರು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಅದರ ಫ್ಲೇವರೇ ಬೇರೆ. ಹಾಗಾಗಿ ಹುಣಸೆ ಹಣ್ಣನ್ನು ಮಸಾಲೆ ರುಬ್ಬುವಾಗ ಮಸ್ಟ್ ಆ್ಯಂಡ್ should ಹಾಕಿ, ಹಾಗೆ ಒಗ್ಗರಣೆಗೆ ಒಂದು ಟೊಮೊಟೊನ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ತೀನಿ. ಸ್ವಲ್ಪ ಅರಿಶಿಣನ ಹಾಕಿ ನಾನು ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ಟೊಮೊಟೊ ಆಲ್ಮೋಸ್ಟ್ ಫ್ರೈ ಆಗಿದೆ, ಸಾಕು ಇಷ್ಟ ಆದರೆ. ಈಗ ನಾನು ಏನು ಮೊದಲೇ ಮಸಾಲೆನ ನಾನು ರುಬ್ಬಿಟ್ಕೊಂಡಿದ್ದೆ ಅದನ್ನು ಹಾಕ್ತಾ ಇದ್ದೀನಿ.
ಹಾಗೆ ಸ್ವಲ್ಪ ನೀರನ್ನು ಕೂಡ ಹಾಕಿ ಜಾರಿಗೆ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಮಸಾಲೆನ ಕಂಪ್ಲೀಟಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಯಾಕಂದರೆ ಮಾಡ್ತಾ ಇರೋ ಸಾಂಬಾರು, ಆದ್ದರಿಂದ ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈಗ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊತಾ ಇದ್ದೀನಿ. ಬೆಂಡೆಕಾಯಿ ಸಾಂಬಾರಿಗೆ ಸ್ವಲ್ಪ ನೀರಿನ ಅಂಶ ಜಾಸ್ತಿನೇ ಬೇಕು. ಯಾಕಂದರೆ ಬೆಂಡೆಕಾಯಿ ಹಾಕಿದ ಮೇಲೆ ಬೆಂಡೆಕಾಯಿ ನೀರಿನ ಅಂಶನ ಹೀರ್ಕೊಳ್ಳುತ್ತೆ. ಹಾಗಾಗಿ ಮಸಾಲೆ ಹಾಕಿದ ಮೇಲೆ ಏನು ನಾವು ಕುದಿಯೋಕೆ ಬಿಡ್ತೀವಿ, ಈ ಟೈಮಲ್ಲಿ ಸ್ವಲ್ಪ ವಾಟರ್ನ ಜಾಸ್ತಿನೇ ಹಾಕ್ಕೊಂಡಿರಿ ನೋಡಿಕೊಂಡು. ಯಾಕಂದರೆ ಅದೇ ನಂತರ ಬೆಂಡೆಕಾಯಿ ಹಾಕಿದ ನಂತರ ಅದು ತಿಕ್ ಬರುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕ್ಕೊಳ್ಳಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕುದಿಯೋದಕ್ಕೆ ಬಿಡ್ತೀನಿ. ನಾನು ನೋಡ್ಬೋದು ನಾನು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ಸಾಂಬಾರು ಅಂತ ಹೇಳ್ಬಿಟ್ಟು. ಅದು ಚೆನ್ನಾಗಿ ಕುದಿಲಿ. ಈ ಕಡೆ ಒಂದು ಹಂಚಿಟ್ಟಿದ್ದೀನಿ ನಾನು. ಹಂಚು ಯಾಕಪ್ಪ ಅಂದರೆ ನಾನು ಹೆಸ್ರು ಕಾಳನ್ನ ಚೆನ್ನಾಗಿ ಹುರ್ಕೊತೀನಿ. ಈಗ ಬೆಂಡೆಕಾಯಿ ಸಾಂಬಾರಿಗೆ ಹೆಸ್ರು ಕಾಳು ಹಾಕಿದರೆ ತುಂಬ ಒಳ್ಳೆ ಕಾಂಬಿನೇಷನು, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಮಸ್ಟ್ ಆ್ಯಂಡ್ should try ಮಾಡಿ ಅಂತ ಹೇಳ್ತೀನಿ. ಎರಡೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಒಂದು ಕಾಟನ್ ಬಟ್ಟೆ ಸಹಾಯದಿಂದ ಹಾಗೇ ಹುರ್ಕೊತಾ ಇದ್ದೀನಿ ಹೆಸ್ರು ಕಾಳನ್ನು. ನೋಡ್ತಾ ಇರ್ಬೋದು ಕಲರ್ ಚೇಂಜ್ ಆಗ್ತಾ ಇದೆ ಹೆಸ್ರು ಕಾಳಿಂದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಫುಲ್ ಹೈ ಫ್ಲೇಮ್ ಕೊಟ್ಬಿಟ್ರೆ ಸೀದೋಗ್ಬಿಡುತ್ತೆ ಕಾಳು. ಹಾಗಾಗಿ ನಿಧಾನವಾಗಿ ಹುರ್ಕೊಳ್ಳಿ ಅಂತ ಹೇಳ್ತೀನಿ. ಇಷ್ಟಾದರೆ ಸಾಕು ಕೆಂಪಾಗಿ ಹುರ್ಕೊಂಡ್ರೆ. ಈಗ ಹುರ್ಕೊಂಡಿರೋ ಹೆಸ್ರು ಕಾಳನ್ನು ನಾನು ಒಂದು ಪ್ಲೇಟಿಗೆ ತಕ್ಕೊಂಡಿದ್ದೀನಿ. ಅದನ್ನು ಕುದೀತಾ ಇರೋ ಸಾಂಬಾರಿಗೆ ನಾನು ಹಾಕಿದ್ದೀನಿ. ಅದನ್ನು ಹಾಕಿ ಏನು ಮೊದಲೇ ನಾನು ಬೆಂಡೆಕಾಯಿನ ಹುರ್ಕೊಂಡಿದ್ದೆ ಅದನ್ನು ಕೂಡ ನಾನು ಹಾಕ್ಕೊತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ ಹೇಳ್ಬಿಟ್ಟು. ಈಗ ಹಿಂದೆನೇ ನಾನು ಬೆಂಡೆಕಾಯಿ ಕೂಡ ನಾನು ಹಾಕ್ಕೊತೀನಿ. ಆ ಬೆಂಡೆಕಾಯಿ ಎಲ್ಲ ನೋಡ್ಬೋದು ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು. ಸಾಂಬಾರು ಸ್ವಲ್ಪನೂ ಲೋಳೆ ಬರಲ್ಲ, ಈ ರೀತಿ ಮಾಡಿ ಅಂತ ಹೇಳ್ತೀನಿ. ಈ ರೀತಿ ಹುರ್ಕೊಳ್ಳೋದ್ರಿಂದ ಲೋಳೆ ಎಲ್ಲ ಹೋಗುತ್ತೆ. ಒಂದೆರಡೆರಡು ಸ್ಪೂನ್ ಆಯಲ್ ಹಾಕ್ಕೊಳ್ಳಿ. ಆಯಿಲ್ ಯೂಸ್ ಮಾಡಲ್ಲ ಅನ್ನೋರು ಹುಣಸೆ ಹುಳಿನ ಹಾಕ್ಕೊಂಡು ಹುರ್ಕೊಳ್ಳಿ ಅಂತ ಹೇಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ನೀವು ಉಪ್ಪು ಸಪ್ಪೆನ ಕೂಡ ಚೆಕ್ ಮಾಡ್ಕೊಳ್ಳಿ. ಸಪ್ಪೆ ಆಗಿದ್ದರೆ ನಿಮ್ಮ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಉಪ್ಪನ್ನು ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ನೋಡ್ಬೋದು ಎಷ್ಟು ತೆಳ್ಳಗಿದೆ ಸಾಂಬಾರು, ನೋಡ್ಬೋದು ಇಷ್ಟು ತೆಳ್ಳಗಿದೆ. ಇದು ಆರಿದ ಮೇಲೆ ಎಷ್ಟು ತಿಕ್ ಬರುತ್ತೆ ಅಂತ ನಾನು ತೋರಿಸ್ತೀನಿ. ಅದಕ್ಕೆ ಹೇಳಿದ್ದು ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕ್ಕೊಳ್ಳಿ ಅಂತ ಹೇಳಿ. ನಾನು ಈಗ ಜಾಸ್ತಿ ಹೊತ್ತೇನು ಕುದಿಸಲ್ಲ ಬೆಂಡೆಕಾಯಿ ಹಾಕಿದ ಮೇಲೆ, ಯಾಕಂದರೆ ಬೆಂಡೆಕಾಯಿ ಫ್ರೈ ಮಾಡಿದಾಗಲೇ ಆಲ್ಮೋಸ್ಟ್ ಬೆಂದೋಗಿರುತ್ತೆ. ಹಾಗಾಗಿ ಒಂದು ಕುದಿ ಬರೋವರೆಗೂ ನಾನು ಕುದಿಸ್ಕೊಂಡು ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿನ ಹಾಕಿ ನಾನು ಸ್ಟವನ್ನು ಆಫ್ ಮಾಡಿದ್ದೀನಿ. ಬೆಂಡೆಕಾಯಿ ಸಾರು ಡನ್ ಆಗಿದೆ. ನಿಜ ಹೇಳ್ತೀನಿ, ಮುದ್ದೆ ಸಾಂಬಾರಿಗೆ ತುಂಬಾ ಚೆನ್ನಾಗಿರುತ್ತೆ. ಮಸ್ಟ್ ಆ್ಯಂಡ್ should try ಮಾಡಿ ಅಂತ ಹೇಳ್ತೀನಿ. ನೋಡ್ತಾ ಇರ್ಬೋದು ಬೆಂಡೆಕಾಯಿ ಸಾರು ರೆಡಿಯಾಗಿದೆ.
ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ನಾನೊಂದು ಅರ್ಧ ಗಂಟೆ ಹಾಗೆ ಕ್ಲೋಸ್ ಮಾಡಿ ಇಟ್ಟಿದ್ದೆ, ತೋರಿಸ್ತೀನಿ ನೋಡಿ. ಈಗ ಬೆಂಡೆಕಾಯಿ ಸಾಂಬಾರು ಅಷ್ಟು ತೆಳ್ಳಗಿತ್ತು, ಈಗ ಎಷ್ಟು ತಿಕ್ಕಾಗಿದೆ ಅಂತ ನೋಡಿ, ಎಷ್ಟು ಗಟ್ಟಿಯಾಗಿದೆ ಬೆಂಡೆಕಾಯಿ ಸಾಂಬಾರು. ಅದಕ್ಕೆ ಬೆಂಡೆಕಾಯಿ ಸಾಂಬಾರು ಮಾಡುವಾಗ ಸ್ವಲ್ಪ ನೀರಿನಂಶ ಇರಲಿ ಮಾಡ್ಕೊಳ್ಳುವಾಗ, ಮೊದಲೇ ತಿಕ್ಕಾಗಿ ಮಾಡ್ಕೊಬೇಡಿ, ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ಅದು ತಿಕ್ಕಾಗುತ್ತೆ ಅಂತ ಹೇಳ್ತೀನಿ. ಬೆಂಡೆಕಾಯಿ ಸಾರು ರೆಡಿಯಾಗಿದೆ. ಮುದ್ದೆ ಅನ್ನದ ಜೊತೆಗೆ ತುಂಬ ಒಳ್ಳೆ ಕಾಂಬಿನೇಷನು, ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ. ನಾನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಯಾವಾಗಲೂ ಖುಷಿ ಖುಷಿಯಾಗಿರಿ, ಹ್ಯಾಪಿಯಾಗಿರಿ ಅಂತ ಹೇಳ್ತೀನಿ. Thank you for watching my video. Thank you so much.